ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಘು ಬದುಕಲ್ಲಿ ಜಾನ್ಸಿ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಆತ ಕಡೆ ಅನಿತಾ ಮಾಡ್ತಿರ್ತಕ್ಕಂಥ ಕುತಂತ್ರಕ್ಕೆ ಸರಿಯಾಗಿ ಚಾಟಿ ಏಟನ್ನ ಬೀಸಿದ್ದಾರೆ ರಾಘು. ಹಾಗಾದ್ರೆ ಏನಾಯ್ತು, ಏನ್ ಕತೆ? ಇಲ್ಲಿ ಜಾನ್ಸಿಗೆ ಪ್ರಜ್ಞೆ ಬಂತ? ಈ ಕಡೆ ಅನಿತಾ ಗೆ ಬುದ್ಧಿ ಕಲಿಸಿ ಪಲ್ಲವಿ ಬದುಕನ್ನ ಸರಿ ಮಾಡ್ತಾರೆ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಝಾನ್ಸಿ ಬದುಕಬೇಕು ಅಂದರೆ ದೇವರ ಕೃಪೆ ಕಟಾಕ್ಷ ಇರಬೇಕು ಅಂತ ಹೇಳಿ ರಾಘುವನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಒಂದಷ್ಟು ಪೂಜೆಗಳನ್ನ ಮಾಡಿಸ್ತಾರೆ. ಕೊನೆಗೂ ಕೂಡ ಇಲ್ಲಿ ಪೂಜಾ ಪ್ರತಿಫಲವಾಗಿ ದೇವರು ರಾಘುಗೆ ಪ್ರಸಾದವನ್ನು ಕೊಟ್ಟಿದ್ದಾರೆ. ಆದರೆ ಇತ್ತ ಕಡೆ ಝಾನ್ಸಿ ಕೋಮಾಗೆ ಜಾರಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಕೆ ಸಾಯಬಹುದು ಅಂತ ಕೂಡ ಡಾಕ್ಟರ್ ಹೇಳಿದ್ದಾರೆ. ಇದರಿಂದಾಗಿ ಸಂಪತ್ ಕುಮಾರ್ ಅವರು ಆಘಾತವಾಗಿದ್ದಾರೆ. ಇದರ ನಡುವೆ ರಾಘು ಅಲ್ಲಿಗೆ ಬರ್ತಾರೆ. ಖಂಡಿತವಾಗ್ಲೂ ಝಾನ್ಸಿ ಮೇಡಮ್ ಹುಷಾರಾಗ್ತಾರೆ, ದೇವರು ನನಗೆ ಪ್ರಸಾದ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಅದು ಹೇಗೆ ಸಾಧ್ಯ ಆಗತ್ತೆ, ಡಾಕ್ಟರ್ ಈಗ ತಾನೇ ಬಂದು ಹೇಳಿದ್ರು ಕೋಮಾಗೆ ಜಾರಿದಾಳೆ ನೀನು ಕೆಲವೇ ಕ್ಷಣ ಅಂತ ಅಂದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಆ ರೀತಿ ಆಗೋದಕ್ಕೆ ಸಾಧ್ಯ ಇಲ್ಲ, ನನ್ನ ಝಾನ್ಸಿ ಮೇಡಮ್ ನನಗೆ ಮಾತು ಕೊಟ್ಟಿದ್ರು, ನಾನು ಬಿಟ್ಟು ಹೋಗೋದಕ್ಕೆ ಸಾಧ್ಯ ಇಲ್ಲ, ಅವರು ನನ್ನ ಜೊತೆ ಕೊನೆಗಳಿಗೆ ತನಕ ಇರ್ತಾರೆ, ಖಂಡಿತ ನನ್ನ ಝಾನ್ಸಿ ಮೇಡಮ್ ನನ್ನ ಬಿಟ್ಟು ಹೋಗೋದಕ್ಕೆ ಹೇಗೆ ಸಾಧ್ಯ ಅಂತಿರ್ತಾರೆ. ಅದೇ ಟೈಮ್ಗೆ ಡಾಕ್ಟರ್ ಬರ್ತಾರೆ. ಇಲ್ಲಿ ರಾಘು ಮಾತನ್ನ ಕೇಳಿದೆ, ನಾವಾ ಡಾಕ್ಟರ್ ನೀವಾ ಡಾಕ್ಟರ್, ಇನ್ನೇನು ವೆಂಟಿಲೇಟರ್ ತೆಗೆದ್ರೆ ಅದು ಕೂಡ ಉಸಿರಾಡೋದಿಲ್ಲ, ವೆಂಟಿಲೇಟರಲ್ಲಿ ಅವರು ಉಸಿರಾಡ್ತಿದ್ದಾರೆ, ಅವರ ಒಂದು ಹಾರ್ಟ್ ಬೀಟ್ ಕೂಡ ಫುಲ್ ಡೌನ್ ಆಗಿಬಿಟ್ಟಿದೆ, ಇನ್ನೇನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಬನ್ನಿ ಕರ್ಕೊಂಡು ಹೋಗಿ ತೋರಿಸ್ತೀನಿ ಅಂತ ಹೇಳಿ ರಾಘುವನ್ನ ಕರ್ಕೊಂಡು ಅದು ಝಾನ್ಸಿ ಇರ್ತಕ್ಕಂಥ ವಾರ್ಡ್ಗೆ ಹೋಗ್ತಾರೆ. ಅಲ್ಲಿ ಝಾನ್ಸಿ ಮಲಗಿರೋದನ್ನು ನೋಡಿ, ಜೊತೆಗೆ ಹಾರ್ಟ್ ಬೀಟ್ ಫುಲ್ ಡ್ರಾಪ್ ಆಗಿರೋದನ್ನು ನೋಡಿದ ರಾಘು ನಿಜವಾಗ್ಲೂ ಕೂಡ ಶಾಕ್ ಆಗ್ತಾರೆ. ಏನಿದು, ದೇವರು ನನಗೆ ಪ್ರಸಾದ ಕೊಟ್ಟು ನನ್ನ ಹೆಂಡತಿ ಹುಷಾರಾಗ್ತಾಳೆ ಅಂತ ಅಂದ್ಕೊಂಡ್ರೆ ಈ ರೀತಿ ಆಗೋಯ್ತಲ್ಲ, ಖಂಡಿತ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಆ ದೇವ್ರಿಗೆ ಕೈ ಮುಗಿಯೋದಿಲ್ಲ, ನನ್ನ ಝಾನ್ಸಿ ಬದುಕ್ತೆ, ನಾನು ಹೇಗಿರಲಿ, ನನ್ನ ಝಾನ್ಸಿ ಮೇಡಮೇ ನನ್ನ ಉಸಿರು, ನನ್ನ ಜೀವ, ಝಾನ್ಸಿ ಮೇಡಮ್ ಇಲ್ಲದೆ ನನ್ನಿಂದ ಬದುಕೋಕೆ ಸಾಧ್ಯ ಇಲ್ಲ, ಇನ್ನೆಂದೂ ಕೂಡ ನಾನು ಆ ದೇವರಿಗೆ ಕೈ ಮುಗಿಯೋದಿಲ್ಲ ಅಂತ ಹೇಳಿ ಸಿಡಿದೆದ್ದು ಅಲ್ಲಿಂದ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಝಾನ್ಸಿ ಅಲ್ಗಾಡೋಕೆ ಶುರು ಮಾಡ್ತಾರೆ, ಅವರ ಹಾರ್ಟ್ ಬೀಟ್ ರೈಸ್ ಆಗುತ್ತೆ. ಇದರಿಂದಾಗಿ ಡಾಕ್ಟರೇ ಮಿರಾಕಲ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ರಾಘು ತಾತ ಎಲ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ನಾವು ಮೆಡಿಸಿನ್ ಕೊಡ್ತೀವಿ, ಹೊರಗಡೆ ಇರಿ ಅಂತ ಹೇಳ್ತಾರೆ. ಕೊನೆಗೂ ರಾಘುಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಈ ಕಡೆ ರಾಮಾಚಾರಿ ಕೂಡ ನನ್ನ ಮನೆಗೆ ಹೋಗಿ ಬರ್ತೀನಿ, ಝಾನ್ಸಿ ಕಂಡ್ಬಿಟ್ಟ ಮೇಲೆ ಹೇಳು ಅಂತ ಹೇಳ್ತಾರೆ. ಈ ಕಡೆ ರಾಮಾಚಾರಿ ಮನೆಗೆ ಬಂದು ಚಾರು ಹತ್ರ ದೇವರ ದಯೆ ಕೊನೆಗೂ ಕೂಡ ರಾಘು ಝಾನ್ಸಿ ಬಂದಾದ್ರು, ಝಾನ್ಸಿ ಅಪಾಯದಿಂದ ಪಾರಾದ್ಲು ಅಂದಾಗ ಖಂಡಿತವಾಗ್ಲೂ ಅದು ದೇವರೇ ಹೊಸದಿರ್ತಕ್ಕಂತಹ ಒಂದು ಸಂಬಂಧ ಅಂತ ಹೇಳಿ, ದೇವರೇ ಬೆಸೆದಿರ್ತಕ್ಕಂತಹ ಸಂಬಂಧ ಅಂತ ಹೇಳ್ತಾರೆ ಚಾರು ಅಂತಾನೆ ಹೇಳ್ಬೋದು. ತದನಂತರ ಇತ್ತ ಕಡೆ ಅನಿತಾ ಮನೆಗೆ ಪಲ್ಲವಿ ಎಂಟ್ರಿ ಕೊಟ್ಟಿದ್ದಾರೆ. ಯಾಕಂದರೆ ಇಲ್ಲಿ ಮನೆಯವ್ರು ಎಲ್ಲರೂ ಕೂಡ ನಿನ್ನ ಗಂಡನ ಮನೆಗೆ ಹೋಗು, ಇಲ್ಲಿ ಯಾಕಿದ್ಯಾ ಅಂತ ಕೇಳಿದ್ರು. ಅದೇ ಕಾರಣಕ್ಕೆ ಪಲ್ಲವಿ ಗಂಡನ ಮನೆಗೆ ಹೋದಾಗ ಇಲ್ಲಿ ಅನಿತಾ ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಯಾಕೆ ನೀನೇ ಅಲ್ವಾ ಅಣ್ಣನ ಮದುವೆ ಆಗಲ್ಲ ಅಂದದ್ದು ಅಂತ ನಿಮ್ಮಣ್ಣ ನಾಟಕ ಮಾಡಿ ಆ ರೀತಿ ಮಾಡಿಸಿದ್ದು ಅಂತ ಹೇಳಿ ಅನಿತಾ ಹೇಳ್ತಾರೆ. ಜೊತೆಗೆ ನನ್ನ ಮನೆಯವರು ನನ್ನ ಮಾತಿಗೆ ಬೆಲೆ ಕೊಡೋದು, ಅವ್ರೇನಾದರೂ ನನ್ನ ಮಾತು ಕೇಳಲಿಲ್ಲ ಅಂದರೆ ನನ್ನ ಕಥೆಯನ್ನು ನಾನು ಮುಗಿಸ್ಕೋಬೇಕಾಗತ್ತೆ ಅಂತ ಮನೆಯವ್ರನ್ನ ಬೆದರಿಸ್ತಾಳೆ ಅನಿತಾ. ಹಾಗಾಗಿ ಮನೆಯವರು ಕೂಡ ಸೈಲೆಂಟ್ ಆಗಬೇಕಾಗತ್ತೆ. ಎತ್ತ ಕಡೆ ಪಲ್ಲವಿಗೆ ನಿಮ್ಮ ಅಣ್ಣ ಬಂದು ಸಾರಿ ಕೇಳಿ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ರೆ ಮಾತ್ರ ನಿನಗೆ ಈ ಮನೆಯಲ್ಲಿ ಜಾಗ ಅಂತ ಹೇಳ್ತಾರೆ. ಹಾಗಾಗಿ ಈ ಕಡೆ ಮನೆಗೆ ಬರ್ತಿದ್ರೆ ಇತ್ತ ಕಡೆ ಮನೆಯವರು ಎಲ್ಲರೂ ಕೂಡ ಇದ್ದಾರೆ. ರಾಘವ್ ಬರ್ತಾರೆ, ಕೊನೆಗೂ ಝಾನ್ಸಿ ಮೇಡಮ್ ಕಂಡುಬಿಟ್ರು, ಅವರು ಗೆಲುವಾಗ್ಬಿಟ್ರು, ಹುಷಾರಾದರು ಅಂತ ಹೇಳಿದಾಗ ಖಂಡಿತ ಒಳ್ಳೆ ಹೆಣ್ಮಕ್ಳಿಗೆ ಒಳ್ಳೇದೇ ಆಗತ್ತೆ. ನಿಜವಾಗ್ಲೂ ದೇವ್ರಂತ ಹುಡುಗಿ, ಅಷ್ಟು ಶ್ರೀಮಂತಿಕೆ ಇದ್ರೂ ಕೂಡ ನಮ್ಮಲ್ಲಿ ಒಬ್ಳಾಗಿ ನಮ್ಮ ಪ್ರೀತಿಯನ್ನು ಗಳಿಸ್ಕೋಬೇಕು ಅಂತ ಅಂದ್ಕೊಂಡವಳು. ಕೊನೆಗೂ ನೀವಿಬ್ಬರು ಒಂದಾದ್ರಲ್ಲ, ಅದಕ್ಕಿಂತ ಇನ್ನೇನು ಬೇಕು? ನೀವಿಬ್ಬರು ಮನೆಗೆ ಬರ್ತಿದ್ದಾಗನೇ ಸಂಸಾರ ಮಾಡೋಕೆ ಎಲ್ಲ ರೀತಿ ಶಾಸ್ತ್ರವನ್ನು ಮಾಡಿಬಿಡ್ಬೇಕು ಅಂತ ಹೇಳ್ತಿರ್ತಾರೆ. ಹೌದು ಹೌದು, ಅಣ್ಣ ನನ್ನ ಸಂಸಾರದ ಸಮಾಧಿ ಮೇಲೆ ತನ್ನ ಸಂಸಾರವನ್ನು ಕಟ್ಕೊಳ್ಳಿ ಅಂತ ಹೇಳಿ ಪಲ್ಲವಿ ಮನೆಗೆ ಎಂಟ್ರಿ ಕೊಡ್ತಾರೆ. ಮನೆಯವರೆಲ್ಲರೂ ಕೂಡ ಏನಿದು, ಯಾಕೆ ರೀತಿ ಆಯಿತು ಅಂದಾಗ ಈ ಕಡೆ ರಾಘುಗೆ ಶಾಕ್ ಆಗತ್ತೆ. ಎಲ್ಲಿ ಹೋಗಿದ್ದೆ ಪಲ್ಲವಿ ನೀನು ಅಂತ ಹೇಳಿ ಅವಳು ಅವಳ ಗಂಡನ ಮನೆಗೆ ಕಳಿಸಿದ್ವಿ ಅಂತ ಹೇಳ್ತಾರೆ. ಏನಾಯಿತು ಏನು ಅಂದಾಗ ಇಲ್ಲಿ ಅನಿತಾ ಅಣ್ಣನ ಮದುವೆ ಆಗಬೇಕು, ಇಲ್ಲ ಅಂದರೆ ಖಂಡಿತ ನಿನ್ನನ್ನು ಯಾವುದೇ ಕಾರಣಕ್ಕೂ ಈ ಮನೆಗೆ ಸೇರಿಸೋದಿಲ್ಲ ಅಂತ ಹೇಳಿದ್ಲು ಅಂದಾಗ ಯಾವುದೇ ಕಾರಣಕ್ಕೂ ನನ್ನ ತಂಗಿ ಬದುಕನ್ನು ನಾನು ಹಾಳು ಮಾಡೋದಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ರಾಘು ಅನಿತಾ ಮನೆಗೆ ತನ್ನ ತಂಗಿ ಪಲ್ಲವಿಯನ್ನು ಕರ್ಕೊಂಡು ಬರ್ತಾರೆ. ಈ ಕಡೆ ನೀನು ನನ್ನ ಮದುವೆ ಆದರೆ ಮಾತ್ರ ರಾಘು ನಿನ್ನ ತಂಗಿ ಇಲ್ಲಿ ಸಂಸಾರ ಮಾಡೋಕ್ಕಾಗೋದು ಅಂದಾಗ ಯಾರು ನನ್ನ ಮದುವೆ ಆಗಲ್ಲ ಅಂತ ಹೇಳಿದ್ನ, ಮದುವೆ ಆಗ್ತೀನಿ ಅಂತ ಬಂದೆ ತಾನೆ, ಆದರೆ ನೀನು ಯಾಕೆ, ನೀನೇ ತಾನೇ ಹೇಳಿದ್ದು ನನ್ನ ಮದುವೆ ಆಗಲ್ಲ ಅಂತ ಅಂತ ಹೇಳ್ತಿದ್ದಾರೆ. ನೀನು ಮಾಡಿದ್ದ ನಾಟಕದಿಂದ ಅಂತ ಹೇಳಿ ಅನಿತಾ ಹೇಳಿದಾಗ ನಿಜಕ್ಕೂ ಹೇಳಬೇಕು ಅಂದರೆ ನಿನ್ನಂಥ ಹಿಮ್ಮಾರಿನ ಮದುವೆ ಆಗೋಕೆ ನನಗೆ ತಲೆ ಕೆಟ್ಟಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ನಿನ್ನ ಮದುವೆ ಆಗೋದಿಲ್ಲ ಅಂತ ರಾಘು ಹೇಳಿದಾಗ ಹಾಗಿದ್ರೆ ನಿನ್ನ ತಂಗಿ ಇಲ್ಲಿ ಬದುಕೋದಕ್ಕೆ ಸಾಧ್ಯ ಇಲ್ಲ, ನಾನು ಅದಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ಅನಿತಾ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ನೀನು? ನೀನು ಅಂದ್ಬಿಟ್ರೆ ನಾನು ಸುಮ್ಮನೆ ಬಿಡ್ತೀನಿ ಅಂದ್ಕೊಂಡಿದ್ಯಾ? ನನ್ನ ಕಣ್ಮುಂದೆ ನನ್ನ ತಂಗಿ ಬದುಕು ಹಾಳಾಗ್ತಿದ್ರೆ ಅದನ್ನು ನೋಡಿಕೊಂಡು ನಾನು ಸುಮ್ಮನಿರೋನಲ್ಲ ಅಂತ ಹೇಳ್ತಾರೆ. ಈ ಕಡೆ ಅಪ್ಪ ಅಮ್ಮ ಕೂಡ ಅನಿತಾ ಪರನೇ ಬ್ಯಾಟಿಂಗ್ ಮಾಡ್ತಾರೆ. ಇತ್ತ ಕಡೆ ರಾಘು ಮಾತ್ರ ಏನು ಮಾತಾಡ್ತಿದ್ರ ನೀವು? ನಿಮ್ಮ ಮಗಳಿಗೆ ಮನುಷ್ಯತ್ವ ಇದೆಯಾ? ನೀವು ನಿಮ್ಮ ಮಗಳಿಗೆ ಸಂಸ್ಕಾರ ಕೊಟ್ಟು ಬೆಳೆಸಿಲ್ಲ, ನಿಮ್ಮ ಮಗಳಿಗೆ ಚಿಕ್ಕದ್ರಿಂದ ಮನುಷ್ಯತ್ವನೇ ಅನ್ನೋದಿಲ್ಲ, ಅದನ್ನು ಒಪ್ಕೊಳ್ಳಿ. ನಿಜವಾಗ್ಲೂ ಝಾನ್ಸಿ ಮೇಡಮ್ 50,000 ಕೋಟಿ ಶ್ರೀಮಂತ, ಆದರೆ ಒಂದಿನಕ್ಕೂ ಕೂಡ ಆ ರೀತಿ ನಡ್ಕೊಳ್ಳಿಲ್ಲ ಅವರು. ನಮ್ಮ ಮನೇಲಿ ಒಬ್ಬರಾಗಿ ಪ್ರೀತಿಯನ್ನು ಕಳಿಸ್ತಾ ನಮ್ಮ ಜೊತೆ ಇರಬೇಕು ಅಂತ ಅಂದ್ಕೊಂಡ್ರು. ಆದರೆ ಈ ಅನಿತಾ ಮನೆಗೆ ಬರೋಕ್ಕೂ ಮುನ್ನನೇ ಇಂಟೀರಿಯರ್ ಡಿಸೈನ್ ಅನ್ನೋ ರೀತಿಯಲ್ಲಿ ಮನೇನ ಹೊಡೆಯೋಕೆ ನೋಡಿದ್ಲು. ಮನೆಗೆ ಬಂದಮೇಲೆ ಖಂಡಿತ ನಮ್ಮ ಮನೇನ ಉಳಿಸ್ತಿದ್ಲ, ಖಂಡಿತ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮನೆ ಒಂದಾಗಿರುವುದಕ್ಕೆ ಬಿಡ್ತಾ ಇರಲಿಲ್ಲ ನಮ್ಮ ಝಾನ್ಸಿ ಮೇಡಮ್ ಇಲ್ಲಿ, ಈ ಅನಿತಾ ಇಲ್ಲಿ. ಇವ್ರಿಗೂ ಮತ್ತು ಝಾನ್ಸಿ ಮೇಡಮ್ಗೂ ಅಜಗಜಾಂತರ ವ್ಯತ್ಯಾಸ. ಪ್ರೀತಿ ಸಂಬಂಧದ ಬೆಲೆ ಗೊತ್ತಿದೆಯಾ? ತಾಳಿ ಸಂಬಂಧ ಅಂತಕ್ಕಂಥದ್ದು ಒಂದು ಪ್ರೀತಿಯ ಬಂಧ, ಆದರೆ ಇವಳಿಗೆ ತಾಳಿ ಅಂತಕ್ಕಂಥದ್ದು ಸೇಡನ್ನು ತೀರಿಸ್ಕೊಳ್ಳೋಕೆ ಇರ್ತಕ್ಕಂಥ ಅಸ್ತ್ರ. ಝಾನ್ಸಿ ಮೇಡಮ್ ನಿಜವಾಗ್ಲೂ ಕೂಡ ನನ್ನ ಮೇಲಿರೋ ಒಂದೇ ಒಂದು ಪ್ರೀತಿಗೆ ನನ್ನ ಮನೆಯವ್ರಿಗೋಸ್ಕರ ನನಗೆ ಡಿವೋರ್ಸ್ ಕೊಟ್ಟರು. ಆದರೆ ಇವಳು ಏನು ಮಾಡಿದ್ಲು, ನಿಜಕ್ಕೂ ಕೂಡ ತನ್ನ ದ್ವೇಷ ಸಾಧಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಮಾಡಿದ್ಲು ಅಂತ ಹೇಳ್ತಿದ್ದಾರೆ. ಮದುವೆ ಅನ್ನೋ ಒಂದು ವಿಷಯವನ್ನು ಇಟ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ತದನಂತರ ಹೌದು, ನಾನಾಗ ಇವಳನ್ನ ಮದುವೆ ಆಗೋಕೆ ಒಪ್ಕೊಂಡಿದ್ದೆ ಅಲ್ವಾಗ, ಇವಳು ವೀಲ್ ಚೇರ್ ಮೇಲೆ ಕುತ್ಕೊಂಡಿದ್ಲು, ಆದರೆ ಇವಳ ಮನಸ್ಸು ಚೆನ್ನಾಗಿತ್ತು. ಆದರೆ ಈಗ ಇವಳು ಕೈಕಾಲು ಸರಿ ಇದೆ, ಆದರೆ ಬುದ್ಧಿ ಹದಗೆಟ್ಟಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಅನಿತಾ ಮಾತು ಎಲ್ಲಿ ಮೀರಿ ನಡ್ಕೊಂಡಾಗ ಇಲ್ಲಿ ಡಪ್ಪಾರ್ ಅಂತ ಹೇಳಿ ಕೆನ್ನೆಗೆ ಬಾರಿಸ್ತಾರೆ. ಇಲ್ಲಿ ಒಂದಲ್ಲ ಎರಡು ಏಟನ್ನು ಕೊಡ್ತಾರೆ ರಾಘು. ತದನಂತರ ನೋಡು ಮಿತ್ತು, ನಾನು ಮಾಡಿರೋ ತಪ್ಪನ್ನು ನೀನು ಮಾಡಬೇಡ. ನನ್ನ ಹೆಂಡತಿ ನನ್ನ ಅಷ್ಟು ಪ್ರೀತಿ ಮಾಡ್ತಿದ್ರು ಕೂಡ ನಾನು ನನ್ನ ಮನೆಯವರು ಅನ್ನೋ ಕಾರಣಕ್ಕೆ ಈ ರೀತಿಯೆಲ್ಲ ನಡ್ಕೊಂಡ್ಬಿಟ್ಟೆ. ಆದರೆ ನೀನು ಇವತ್ತು ನಿನ್ನ ಮನೆಯವರು ನಿನ್ನ ಪ್ರೀತಿ ತ್ಯಾಗಕ್ಕೆ ಅವರು ಬೆಲೆ ಕೊಟ್ಟಿದ್ರೆ ನೀನು ತ್ಯಾಗ ಮಾಡೋದ್ರಲ್ಲಿ ಅರ್ಥ ಇದೆ. ಹಾಗಂದ ಮಾತ್ರಕ್ಕೆ ನಾನು ಕುಟುಂಬ ಬಿಡು ಅಂತ ಹೇಳ್ತಿಲ್ಲ. ಆದರೆ ನಿನ್ನ ಹೆಂಡತಿ ತನ್ನ ಅಣ್ಣನ ಬದುಕು ಹಾಳಾಗಿದ್ರು ಪರವಾಗಿಲ್ಲ, ಆದರೆ ನನ್ನ ಗಂಡನ ಜೊತೆ ನಾನು ಸಂಸಾರ ಮಾಡಬೇಕು ಅಂತ ಅಂದ್ಕೊಂಡು ನಿನಗೆ ಪ್ರಾಮಿನೆನ್ಸ್ ಕೊಟ್ಲು, ಅಂಥವನ್ನ ನೀನು ಕೈ ಬಿಡ್ತೀಯಾ ಅಂತ ಹೇಳಿ ಈ ಕಡೆ ಮಿಥುನ್ನ ಕರ್ಕೊಂಡು ಬಂದು ಪಲ್ಲವಿ ಕೈ ಹಿಡಿದು ಕೊಡ್ತಾರೆ. ಆಗ ಮಿಥುನ್ ಕೂಡ ಇನ್ನು ಮುಂದೆ ನಾನು ಯಾವತ್ತಿದ್ರೂ ಕೂಡ ನನ್ನ ಹೆಂಡತಿ ಪರವಾಗಿ ನಿಂತ್ಕೋತೀನಿ ಅಂತ ಹೇಳ್ತಾರೆ. ಜೊತೆಗೆ ನಿನ್ನನ್ನು ನಂಬಿ ನಾನು ಹೋಗ್ತಿದ್ದೀನಿ ಅಂದಾಗ ಯಾವುದೇ ಕಾರಣಕ್ಕೂ ನೆಮ್ಮದಿಯಾಗಿರುವುದಕ್ಕೆ ಇಲ್ಲಿ ನಾನು ಬಿಡುವುದಿಲ್ಲ ಅಂತ ಅನಿತಾ ಹೇಳಿದಾಗ, ಆ ರೀತಿ ಆದರೆ ಇಡೀ ಮನೇನ ಸುಟ್ಟು ಹಾಕ್ಬಿಡ್ತೀನಿ ಅಂತ ರಾಘು ಎಚ್ಚರಿಕೆ ಕೊಡ್ತಾರೆ. ನಂತರ ಈ ಕಡೆ ರಾಘು ಬರ್ತಿದ್ದಾಗೆ ಸಂಪತ್ ಕುಮಾರ್ ಅವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ರಾಘು, ಝಾನ್ಸಿ ನೀನು ಎಚ್ಚರ ಆಗ್ತಾಳಂತೆ, ಡಾಕ್ಟರ್ ಹೇಳಿದ್ದಾರೆ ಪ್ರಜ್ಞೆ ಬರುವ ಎಲ್ಲ ಚಾನ್ಸಸ್ ಇದೆ ಅಂತ, ಅವ್ರು ಬಂದಾಗ ನಿನ್ನನ್ನೇ ನೋಡಬೇಕು ಅಂತ ಬಯಸ್ತಾಳೆ ಅಂತ ಹೇಳಿದಾಗಲೇ ಈಗಲೇ ಬರ್ತಿದ್ದೀನಿ ತಾತ ಅಂತ ಹೇಳಿ ಹೋಗ್ತಾರೆ. ಒಳಗಡೆ ಹೋಗೋಕೆ ಹೋದರೆ ತುಳಸಿ ಅವರನ್ನ ತರೀತಾರೆ. ತುಳಸಿಗೂ ಕೂಡ ಸರಿಯಾಗಿ ಗ್ರಹಚಾರ ಬಿಡಿಸ್ತಾರೆ ರಾಘು. ಕೊನೆಗೂ ಝಾನ್ಸಿ ಎಚ್ಚರವಾಗಿದ್ದಾಳೆ, ರಾಘುವನ್ನೇ ನೋಡಿದಾಳೆ. ಕೊನೆಗೂ ರಾಘು ಝಾನ್ಸಿ ಒಂದಾಗಿದ್ದಾರೆ. ಜೊತೆಗೆ ತನಗೆ ಆಕ್ಸಿಡೆಂಟ್ ಮಾಡಿದ್ದು ಅನಿತಾ ಅಂತಕ್ಕಂಥ ವಿಷಯ ಝಾನ್ಸಿಗೆ ಗೊತ್ತಿದೆ ಅಂತ ಅನ್ಸುತ್ತೆ. ಅದೇ ಕಾರಣಕ್ಕೆ ಪೊಲೀಸ್ ಅವ್ರನ್ನ ಕರ್ಕೊಂಡು ಅನಿತಾ ಮನೆಗೆ ಹೋಗಿ ಅನಿತಾ ಕೈಗೆ ಕೋಳ ಹಾಕ್ಸಿದ್ರು ಅಚ್ಚರಿ ಇಲ್ಲ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.